ವಾತಾವರಣ ಇವತ್ತು ಸಮನ್ವಯದ ಕೊರತೆ ಇಲ್ಲದೆ ಆಗಿದೆ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಸರ್, ಮಂಡ್ಯ ವಿಚಾರದಲ್ಲಿ ಸಿದ್ದರಾಮಯ್ಯ ನಿನ್ನೆ ಪದೇ ಪದೇ ಹೇಳ್ತಾ ಇರುವಂತದ್ದು ಕುಮಾರಸ್ವಾಮಿ ಅವರು ಸೋಲ್ತಾರೆ, ಮಗನನ್ನೇ ಗೆಲ್ಲಿಸ್ಕೊಳಕ್ ಆಗದಿರೋ ಅದ್ ಹೆಂಗ್ ಗೆಲ್ತಾರೆ ಅನ್ನುವಂಥದ್ದು. ಅವ್ರು ಭಾರಿ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಂಗಿದೆ.
ಹಿಂದಿನ ಚುನಾವಣಾ ಫಲಿತಾಂಶದ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ. ಕಳೆದ ಬಾರಿ ಮಂಡ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿಯವರ ಮಗ nikhil kumaraswamy ಜನತಾದಳದ ಅಭ್ಯರ್ಥಿ ಆಗಿರಲಿಲ್ಲ. ಅವನು ಕಾಂಗ್ರೆಸ್ಸು ಮತ್ತು ಜನತಾದಳ ಎರಡರ ಒಂದು ಮೈತ್ರಿಯ ಅಭ್ಯರ್ಥಿ ಆದಂಥದ್ದು. ಆ ಎರಡೂ ಪಕ್ಷಗಳ ಮೈತ್ರಿ ಆಗಿದ್ದು ಬಹುಶಃ ಆ ಚುನಾವಣೆ ನಾವು ಗೆಲ್ಲಕ್ಕೇನು ಸಾಧ್ಯ ಆಗಲಿಲ್ಲ. ಅವತ್ತು ನಿಖಿಲ್ ಕುಮಾರಸ್ವಾಮಿಯವರ ಸೋಲಿಗೆ ನಾನೊಬ್ಬನೇ ಕಾರಣ ಅಲ್ಲ. ಈಗೇನು ಅವ್ರ ಮಗನನ್ನೇ ಗೆಲ್ಲಿಸ್ಲಿಕ್ಕೆ ಆಗಲಿಲ್ಲ ಅಂತಕ್ಕಂಥ ನೆನ್ನೆ ಚರ್ಚೆ ಮಾಡಿದ್ದಾರಲ್ಲ, ಆ ಮಹಾನ್ ಭಾವರ ಕೊಡುಗೆ ಎಷ್ಟಿದೆ ಅನ್ನೋದು ಗೊತ್ತಿಲ್ವೇ? ಅದರಿಂದ ಆ ಚುನಾವಣೆಯ ಫಲಿತಾಂಶ ಅವ್ರು ಏನು ಹೇಳಿದ್ದಾರೆ, ಅವ್ರ ಮಗನನ್ನೇ ಗೆಲ್ಲಿಸ್ಕೊಳ್ಳಿಕ್ಕಾಗಿಲ್ಲ, ಕುಮಾರಸ್ವಾಮಿಯವರು ಚುನಾವಣೆಗೆ ಸೋತೇ ಸೋಲ್ತಾರೆ ಈ ಬಾರಿ ಅಂತಕ್ಕಂಥದ್ದೇನಿದೆ, ಬಹುಶಃ ಅವ್ರು ಮುಖ್ಯಮಂತ್ರಿ ಸ್ಥಾನದ ಅಧಿಕಾರ ನಡೆಸೋದು ಬಿಟ್ಟು ಜ್ಯೋತಿಷ್ಯ ಹೇಳೋದು ಯಾವಾಗಲಿಂದ ಪ್ರಾರಂಭ ಮಾಡಿದ್ದಾರೋ ಗೊತ್ತಿಲ್ಲ ನನಗೆ. ನೋಡೋಣ, ಅವ್ರ ಜ್ಯೋತಿಷ್ಯ ಮುಂದಿನ ಫಲಿತಾಂಶ ಮಂಡ್ಯ ಜಿಲ್ಲೆ ಜನತೆ ಏನು ಕೊಡ್ತಾರೆ ಅಂತಕ್ಕಂಥದ್ದು ಕಾದು ನೋಡೋಣ.
ಸರ್, ಚೆಲುವರಾಯಸ್ವಾಮಿ
ಸರ್, ಹಾಸನದ ಸಮಸ್ಯೆ ಬಗೆಹರಿತ ಸರ್ ಅಂತ ಹಾಸನ ಸಮಸ್ಯೆ, ಯಾಕಂದ್ರೆ ಒಬ್ಬರು ಇಂಡಿಪೆಂಡೆಂಟ್ ಅಲ್ಲ,
ಹಾಂ, ಏನು ಸಮಸ್ಯೆ ಇಲ್ಲ, ಒಂದು ಸಣ್ಣ ಪುಟ್ಟ ಗೊಂದಲಗಳಿದೆ,
ಇಂಡಿಪೆಂಡೆಂಟ್ ಅವರನ್ನು
ಅದಿರಲಿ. ಅದೆಲ್ಲವನ್ನು ಸರಿಪಡಿಸಿ ಚುನಾವಣೆ ನಡೆಸ್ತಕ್ಕಂಥದ್ದಕ್ಕೆ ಕೆಲವರಲ್ಲಿ ಸ್ವಲ್ಪ ಅಸಮಾಧಾನ ಇರ್ತಕ್ಕಂಥದ್ದು ನಿಜ, ಸಹಜ. ಆದರೆ ಒಟ್ಟಾರೆ ಎರಡೂ ಪಕ್ಷಗಳಿಂದ ಒಟ್ಟಾಗಿ ಚುನಾವಣೆ ನಡೆಸ್ತಕ್ಕಂಥದ್ದು ಹಲವಾರು ಕಡೆ ಪ್ರಾರಂಭ ಮಾಡ್ಕೊಂಡಿದ್ದಾರೆ ಅಲ್ಲೂ ಸಹ.
ಸರ್ ಕೋಲಾರದಲ್ಲಿ.
ಸರ್, JDS ನಲ್ಲಿ ಈಗ ಎಸ್ ಉಳಿದುಕೊಂಡಿದ್ಯಾ, ಜಾತ್ಯತೀತವಾಗಿ JDS ಉಳ್ಕೊಂಡಿದ್ಯಾ ಅನ್ನೋ ಪ್ರಶ್ನೆಗಳನ್ನ ಈಗ ಸಾರ್ವಜನಿಕ ವಲಯದಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯವರು ಚರ್ಚೆ ಮಾಡಕ್ ಶುರು ಮಾಡಿದ್ದಾರೆ.
ಈಗ ಸಿದ್ದರಾಮಯ್ಯನರಿಂದ ನಾನು ಸರ್ಟಿಫಿಕೇಟ್ ತಗೋಬೇಕಾ? JDSನಲ್ಲಿ ಎಸ್ ಇದೆಯೋ ಇಲ್ವೋ ಅಂತಕ್ಕಂಥ ಸರ್ಟಿಫಿಕೇಟು ಸಿದ್ದರಾಮಯ್ಯನಿಂದ ಪಡಿಬೇಕಾಗಿಲ್ಲ. ಅವರು ಏನೇನು ನಡೆಸಿದ್ದಾರೆ ಅನ್ನೋದು ಇತಿಹಾಸದಲ್ಲಿ ಇದೆ. ಅವ್ರು ಹೇಳಿದ್ರಲ್ಲ, ಅದಂತೂ ನಿನ್ನೆ ಮಂಡ್ಯದಲ್ಲಿ ಅವ್ರ ಪಕ್ಷದ ಅಭ್ಯರ್ಥಿ ಮೂಲ ಮಂಡ್ಯ ಜಿಲ್ಲೆಯ ಅಭ್ಯರ್ಥಿ ಮೂಲ ಅಂತ ಹೇಳಿದ್ದಾರೆ. ಈಗ ಕಾಂಗ್ರೆಸ್ನಲ್ಲಿ ಇವರು ಮುಖ್ಯಮಂತ್ರಿ ಆಗೋರಲ್ಲ, ಇವರು ಕಾಂಗ್ರೆಸ್ನ ಮೂಲ ಕಾಂಗ್ರೆಸ್ಸಿಗರ, ಇವರು ವಲಸೆ ಕಾಂಗ್ರೆಸ್ಸಿಗರಲ್ವ? ಮೂಲ ಕಾಂಗ್ರೆಸ್ಸಿಗರನ್ನೆಲ್ಲ ಕಸದ ಬುಟ್ಟಿಗೆ ಹಾಕಿ ಇಲ್ಲಿ ವಲಸಿಗ ಬಂದು ಈಗ ಅಲ್ಲೇ ಆವರಿಸ್ಕೊಂಡಿಲ್ವ ಇವರು? ಇಲ್ಲಿ ಮೂಲ ಪ್ರಶ್ನೆ ಇವತ್ತೇನು ಪ್ರಶ್ನೆ ಮಾಡ್ತಾರೆ, ಪಾಪ ಅವರು ಚಾಮುಂಡೇಶ್ವರಿ ಬಿಟ್ಟು ಅಲ್ಲೆಲ್ಲೋ ಬಾದಾಮಿಗೆ ಯಾಕೆ ಹೋದರು ಕಳೆದ ಚುನಾವಣೆಯಲ್ಲಿ?
ಇಲ್ಲಿ ನಿಲ್ಲಬೇಕು ಬೇಡ ಅಂತೇಳಿ ಹಲವಾರು ಕ್ಷೇತ್ರಗಳ ಚರ್ಚೆಗಳು ನಡೀತಲ್ಲ ಕಳೆದ ಚುನಾವಣೆಯಲ್ಲಿ, ಅದು ಯಾಕೆ ಮಾಡ್ಕೊಂಡು ಹೊರಟಿದ್ರು? ನಾನು ಕನ್ನಡಿಗ, ಕರ್ನಾಟಕದವನು. ಕರ್ನಾಟಕದಲ್ಲಿ ಯಾವುದೇ ಕ್ಷೇತ್ರದಲ್ಲಾದರೂ ನಿಲ್ತಕ್ಕಂಥದ್ದಕ್ಕೆ ಜನ ಬಯಸಿದಾಗ ಇವತ್ತು ಪಕ್ಷದ ಒಂದು ಕಾರ್ಯಕರ್ತರ ಒತ್ತಡಕ್ಕೆ ಗೌರವ ಕೊಡ್ತಕ್ಕಂಥದ್ದು ನಾನು ನನ್ನ ಸಂಸ್ಕೃತಿಯಲ್ಲಿ ಇವತ್ತು ಅಳವಡಿಸ್ಕೊಂಡಿದ್ದೇನೆ. ರಾಜಕೀಯಕ್ಕೆ ಬಂದ ನಂತರ ಇವ್ರು ಯಾರಿಂದ ನಾನು ಸರ್ಟಿಫಿಕೇಟ್ ಪಡಿಬೇಕಾಗಿಲ್ಲ.
ಸರ್, ಕೋಲಾರ
ಜನತಾದಳದ ಸೆಕ್ಯೂರಿಟಿ ಬಗ್ಗೆ, ಸೆಕ್ಯುಲರ್ ಐಡೆಂಟಿಟಿ ಬಗ್ಗೆ ಇವರಿಂದ ಕಲಿಬೇಕಾಗಿಲ್ಲ. ನಮ್ಮ ಪಕ್ಷ ಇವತ್ತು BJP ಜೊತೆ ಹೊಂದಾಣಿಕೆ ಮಾಡಿದರು. ನಮ್ಮ ಒಂದು ದೇವೇಗೌಡರ ಒಂದು ಸುದೀರ್ಘ ರಾಜಕಾರಣದಲ್ಲಿ ಅವರೇನು ಬಂದಿದ್ದಾರೆ, ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದೇವೇಗೌಡರ ಬಗ್ಗೆ ಪದೇ ಪದೇ ಚರ್ಚೆ ಮಾಡ್ತಾರೆ. ದೇವೇಗೌಡರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಯಾವ ನೈತಿಕತೆ ಇವರಲ್ಲಿದೆ? ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೀನಿ, ಇವತ್ತು ನಾವು BJP ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಯಾರು ಕಾರಣ? ಇವರೇ ಕಾರಣ ಅಲ್ವಾ? ಮೇಲೆ ಇನ್ನೊಂದು ಹೇಳ್ತೀನಿ, ಮೇಕೆದಾಟಿನ ಬಗ್ಗೆ ಹೇಳಿದ್ದಾರೆ ದೇವೇಗೌಡರು. ಈಗ ಹೇಳ್ತಾ ಇದ್ದಾರೆ ನಮ್ಮ ಪಾದಯಾತ್ರೆಗೆ ಯಾಕೆ ಬೆಂಬಲ ಕೊಡಲಿಲ್ಲ ಹಾಗಂತ ಹೇಳಿದ್ದಾರೆ. ನಿನ್ನೆ ಇಲ್ಲೇ ಸಭೆಯಲ್ಲಿ ಯಾರೋ DK Shivakumar ಅವರು, ನೀವು ಪಾದಯಾತ್ರೆ ಮಾಡಿದ್ರಲ್ಲಪ್ಪ, ಮೇಕೆದಾಟು ನಮ್ಮ ನೀರು ನಮ್ಮ ಹಕ್ಕು, ಈಗ ಒಂದು ವರ್ಷ ಸರ್ಕಾರ ನಡೆಸಾಯ್ತಲ್ಲ, ನಮ್ಮ ನೀರು ನಮ್ಮ ಹಕ್ಕು ಇಲ್ಲಿ ಇಟ್ಕೊಂಡಿದ್ದೀರಾ, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳ್ಕೊಂಡು ಅಧಿಕಾರಿಗೆ ಬಂದು ಯಥೇಚ್ಛವಾಗಿ ಬಿಡ್ತಾಯಿದ್ದೀರಿ.
ಹೌದೌದು, ನಿನ್ನೆ DK Shivakumar ಕೂಡ ಹೇಳಿದ್ರು.
ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ದನಕರುಗಳಿಗೆ ಕುಡಿಯೋ ನೀರಿಲ್ಲ, ಕೆರೆಕಟ್ಟೆಗಳು ಬತ್ತೋಗಿದ್ದಾವೆ, ಬೆಳೆ ಇವತ್ತು ನಾಶ ಆಗಿದೆ. ಅಲ್ಲಿ ಈಗಲೂ ಸಹ ಯಥೇಚ್ಛವಾಗಿ ನೀರು ಬಿಡ್ತೀರಿ ಕದ್ದು. ಇಲ್ಲ ಇಲ್ಲ, ನಾವು ಬೆಂಗಳೂರು ನಗರಕ್ಕೆ ನೀರು ಕೊಡೋದಕ್ಕೆ.